ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ pracha info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಯುರೋಪಿಂದ ಭಾರತಕ್ಕಾಗಿ ಅದ್ಭುತ ಸುದ್ದಿ ಒಂದು ಹೊರಬಂದಿದೆ. ಹಾಗೇನೆ ಈ ಸುದ್ದಿಯ ಬಗ್ಗೆ ಬಹಳಷ್ಟು ಡಿವೈಡಿಂಗ್ ಒಪಿನಿಯನ್ ಇದೆ. ಅರ್ಧ ಜನರ ಅಭಿಪ್ರಾಯವು ಇದು ಬಹಳ ಒಳ್ಳೆಯ ಸುದ್ದಿಯಾಗಿದೆ, ಯಾಕಂದ್ರೆ ಇದರ ಒಂದು ಅವಶ್ಯಕತೆ ಭಾರತಕ್ಕೆ ಇದೆ. ಇದರಿಂದ ಭಾರತದ ಸೇನೆಯು ಮತ್ತಷ್ಟು ಶಕ್ತಿಶಾಲಿ ಆಗಿರ್ತದೆ ಮತ್ತು ಎರಡು ಪಂಗಡಗಳ ಜಗಳದಲ್ಲಿ ಇದರಿಂದ ಬಹಳಷ್ಟು ನಮಗೆ ಹೆಲ್ಪ್ ಆಗಲಿದೆ. ಹಾಗೇನೆ ಇನ್ನೂ ಅರ್ಧ ಜನರ ಅಭಿಪ್ರಾಯವು ಏನಿದೆ ಅಂದ್ರೆ, ಈ ಸುದ್ದಿಯು ಬಹಳಷ್ಟು ಹೆಚ್ಚು ಕನ್ಸರ್ನಿಂಗ್ ಆಗಿದೆ, ಆದ್ದರಿಂದ ಇದರ ಜೊತೆಗೆ ಭಾರತವು ಯಾವತ್ತಿಗೂ ಹೋಗಲೇಬಾರದು. ಇವತ್ತಿನ ಈ ವಿಡಿಯೋದಲ್ಲಿ ಈ ಸುದ್ದಿ ಬಗ್ಗೆನೇ ಹೇಳಲಿದ್ದೇನೆ. ಅದರ ಜೊತೆಗೆ ಈ ಎರಡು ಒಪಿನಿಯನ್ ಅನ್ನ ಏನು ಕೊಡಲಾಗಿದೆ ಅದನ್ನು ಕೂಡ ಹೇಳಲಿದ್ದೇನೆ. ಆ ನಂತರ ಇದರ ಬಗ್ಗೆ ನನ್ನ ಪರ್ಸನಲ್ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕೂಡ ನಿಮಗೆ ಹೇಳಲಿದ್ದೇನೆ. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡ್ದೇನೆ ಈ ವಿಡಿಯೋನ ಶುರು ಮಾಡೋಣ. ಸೊ ಗೆಳೆಯರೇ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಟರ್ಕಿ ಮೀಡಿಯಾ ಕಡೆಯಿಂದ ಈಗಿಂದ 2 ದಿನಗಳ ಹಿಂದೆ ಸುದ್ದಿ ಒಂದು ಏನು ಹೊರಬಂದಿತ್ತು ಅಂದ್ರೆ, ಗ್ರೀಸ್ ತನ್ನ ಸೇನೆಯಲ್ಲಿನ ಕೆಲವು Mirage 2000 ವಿಮಾನಗಳನ್ನ ರಿಟೈರ್ ಮಾಡುವುದಕ್ಕೆ ಹೋಗ್ತಾ ಇದೆ. ಹಾಗೇನೆ ಈ ರಿಟೈರ್ ಆಗುವಂತಹ ಹಳೆಯ ವಿಮಾನಗಳ ಸಂಖ್ಯೆ 18ರಷ್ಟು ಇದೆ ಅಂತ ಹೇಳಲಾಗುತ್ತಿದೆ. ಹಾಗೂ ಗ್ರೀಸ್ ಈ ಹಳೆಯ ಯುದ್ಧ ವಿಮಾನವನ್ನು ಭಾರತವು ಅವರಿಂದ ಖರೀದಿ ಮಾಡಿ ತನ್ನ ಸೇನೆಯಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಬಯಸ್ತಾ ಇದೆ. ಹಾಗೆಯೇ ಇದರಿಂದ ಭಾರತದ ಸೇನೆಯು ಖಂಡಿತ ಮತ್ತಷ್ಟು ಶಕ್ತಿಯುತ ಆಗುತ್ತದೆ ಅನ್ನೋದು ಗ್ರೀಸ್ನ ನಂಬಿಕೆ ಆಗಿದೆ. ಹಾಗೇನೆ ಆಫರ್ ಕೊಡುವುದಕ್ಕೆ ಅದಕ್ಕಿಂತ ದೊಡ್ಡ ಕಾರಣ ಏನಪ್ಪಾ ಅಂತಂದ್ರೆ, ಭಾರತ ಹಾಗೂ ಗ್ರೀಸ್ನ ಮಧ್ಯದಲ್ಲಿ ಸಂಬಂಧಗಳು ಅದು ಇದರಿಂದ ಬಹಳಷ್ಟು ಗಟ್ಟಿ ಆಗ್ಬಿಡ್ತದೆ. ಯಾಕಂದ್ರೆ ಎರಡು ದೇಶಗಳ ನಡುವೆ ಯಾವಾಗಲಾದ್ರೂ ಈ ಡಿಫೆನ್ಸ್ ಡೀಲ್ ಆದ್ರೂ ಎರಡು ದೇಶಗಳ ಮಧ್ಯೆ ಕ್ಲೋಸ್ ಟೈಸ್ ಆಗಿದ್ದಾಗ ಅಥವಾ ಅವರ ಜೊತೆ ಬಹಳಷ್ಟು ರಿಲೇಷನ್ ಇದ್ದರೆ ಅವಾಗಷ್ಟೇನೆ ಇವೆರಡು ದೇಶಗಳು ಆಯುಧಗಳ ಖರೀದಿಯನ್ನು ಅಪ್ರೂವ್ ಮಾಡುತ್ತವೆ. ಇಂಥದ್ರಲ್ಲಿ ಭಾರತದ ಜೊತೆಗೆ ಗ್ರೀಸ್ ಈ ಡೀಲನ್ನು ಮಾಡುವುದಕ್ಕೆ ಬಯಸುತ್ತಿದೆ. ಆಬ್ವಿಯಸ್ಲಿ ಗ್ರೀಸ್ಗೆ ಇದರಿಂದ ಸ್ವಲ್ಪ ಹಣನೂ ಸಿಗ್ತದೆ. ಯಾಕಂದ್ರೆ ಅವರು ವಾಯುಸೇನೆಯಿಂದ ಈ Mirage 2000 ಅನ್ನ ಸರಿಸಿ ಅಮೆರಿಕಾದ ಹೊಸ F-35 stealth ಯುದ್ಧ ವಿಮಾನಗಳನ್ನ ಖರೀದಿಸುವುದಕ್ಕೆ ಬಯಸುತ್ತಿದೆ. ಸದ್ಯಕ್ಕೆ ಅದರ ಬೆಲೆಯು ಬಹಳಷ್ಟು ಹೆಚ್ಚಿದೆ. ಅದಕ್ಕಾಗಿ ಗ್ರೀಸ್ ಯಾವುದೇ ರೀತಿಯಲ್ಲಿ ಹಣವನ್ನು ಕೂಡಿಸಿಕೊಳ್ಳುವುದಕ್ಕೆ ನೋಡುತ್ತಿದೆ. ಹಾಗೇನೆ ಇಲ್ಲಿ ಪ್ರಶ್ನೆ ಏನು ಉದ್ಭವಿಸುತ್ತದೆ ಅಂದ್ರೆ, ಭಾರತಕ್ಕೆ ಈ ಡೀಲ್ ಅನ್ನ ಎಕ್ಸೆಪ್ಟ್ ಮಾಡಬೇಕಾ ಅಥವಾ ಇಲ್ಲ ಅನ್ನೋದು. ನೋಡಿ ಗೆಳೆಯರೇ, ಇದರ ಬಗ್ಗೆ ಅರ್ಧ ಜನರ ಅಭಿಪ್ರಾಯ ಏನಿದೆ ಅಂದ್ರೆ, ಭಾರತಕ್ಕೆ ಇದನ್ನ ಖಂಡಿತ ಎಕ್ಸೆಪ್ಟ್ ಮಾಡಲೇಬೇಕು. ಯಾಕಂದ್ರೆ ಈ ಸಮಯದಲ್ಲಿ ಭಾರತದ ವಾಯುಸೇನೆಯಲ್ಲಿ 12ರಿಂದ 14 ಯುದ್ಧ ವಿಮಾನಗಳ ಸ್ಕ್ವಾಡ್ರನ್ ಕಡಿಮೆ ಇದೆ. ಹಾಗೇನೆ ಗೆಳೆಯರೇ, ನಿಮ್ಗೆ ಹೇಳೋದಾದ್ರೆ ಒಂದು ಸ್ಕ್ವಾಡ್ರಲ್ಲಿ ಹೆಚ್ಚು ಕಡಿಮೆ 16ರಿಂದ 18 ಯುದ್ಧ ವಿಮಾನಗಳು ಇರ್ತವೆ. ಇಂಥದ್ರಲ್ಲಿ ಭಾರತವು ಈ ವಿಮಾನಗಳನ್ನು ಖರೀದಿ ಮಾಡಿದರೆ ಆಗ ಗ್ರೀಸಿಂದ ಒಂದು ಪೂರ್ತಿ ವಿಮಾನದ ಸ್ಕ್ವಾಡ್ರನ್ ನಮಗೆ ಸಿಗಲಿದೆ. ಹಾಗೂ ಇದನ್ನು ಸ್ವಲ್ಪ ಅಪ್ಗ್ರೇಡೇಷನ್ ಮಾಡಿದ ನಂತರ ಕೆಲವು ವರ್ಷಗಳವರೆಗೂ ನಾವು ಇದರ ಮೂಲಕ ನಮ್ಮ ಕೆಲಸ ನಡೆಸಬಹುದು. ಹಾಗೇನೆ ಈ ವಿಮಾನಗಳನ್ನು ಆಪರೇಟ್ ಮಾಡುವುದಕ್ಕಾಗಿ, ಮೇಂಟೆನೆನ್ಸ್ ಅನ್ನ ಮಾಡುವುದಕ್ಕಾಗಿ ಭಾರತಕ್ಕೆ ತೊಂದರೆ ಆಗುವುದಿಲ್ಲ. ಯಾಕಂದ್ರೆ ದೊಡ್ಡ ಪ್ರಮಾಣದಲ್ಲಿ ಈ Mirage 2000 ವಿಮಾನ ಆಲ್ರೆಡಿ ಭಾರತದ ವಾಯುಸೇನೆಯಲ್ಲಿ ಇದೆ.
ಇದಂತೂ ಇದರ ಫೇವರ್ ಅಲ್ಲಿ ಇರುವಂತಹ ಕಾರಣವಾಯಿತು. ಹಾಗೂ ಇದರ ಅಗೇನ್ಸ್ಟ್ ಇರುವ ಕಾರಣವನ್ನು ಹೇಳುವುದಾದ್ರೆ, ನೋಡಿ, ನಾವು ಈ ಯುದ್ಧ ವಿಮಾನಗಳನ್ನು ಖರೀದಿ ಮಾಡಲೇಬಾರದು. ಯಾಕಂದ್ರೆ ಇವುಗಳು ಬಹಳಷ್ಟು ಹೆಚ್ಚು ಹಳೆಯದಾಗಿದೆ. ಇದರ ಸ್ಪೇರ್ ಪಾರ್ಟ್ಸ್ದೊಂದಿಗೆ ಇಶ್ಯೂಗಳು ಬರಬಹುದು. ಇದನ್ನು ಹೊರತು ಈ Mirage 2000 ಭಾರತದ ಯುದ್ಧ ವಿಮಾನಗಳಿಂದ ಸ್ವಲ್ಪ ವಿಭಿನ್ನವಿದೆ. ಯಾಕಂದ್ರೆ ಭಾರತದ Mirage 2000 ಅನ್ನ ಭಾರತೀಯ ವಾಯುಸೇನೆಯ ರಿಕ್ವೆಸ್ಟ್ನ ಮೇರೆಗೆ ಭಾರತದ ಅನುಗುಣವಾಗಿ ಸ್ವಲ್ಪ ಮಾಡಿಫೈ ಆಗು ಅದರಲ್ಲಿ ಕೆಲವು ಚೇಂಜಸ್ ಅನ್ನ ಮಾಡಲಾಗಿದೆ. ಆದರೆ ಗ್ರೀಸಲ್ಲಿ ಈ Mirage 2000 ಅನ್ನ ಅವರ ಕ್ಲೈಮೇಟ್ನ ಅನುಸಾರ, ಅವರ ಅವಶ್ಯಕತೆ ಅನುಸಾರ ಅದರಲ್ಲಿ ಬದಲಾವಣೆ ಮಾಡಲಾಗಿದೆ. ಇಂಥದ್ರಲ್ಲಿ ಭಾರತವು ಖರೀದಿ ಮಾಡಿದರೆ ಆಗ ಭಾರತಕ್ಕೆ ಇದರಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡುವುದಕ್ಕೆ ಆಗಬಹುದು. ಆದ್ದರಿಂದ ಈ ಪ್ರೊಸೆಸ್ ಬಹಳಷ್ಟು ದುಬಾರಿ ಆಗ್ಬಿಡ್ತದೆ. ಹಾಗೆ ಎರಡನೇ ಕಾರಣ ಏನು ಹೇಳಲಾಗ್ತಿದೆ ಅಂದರೆ, ಇದಂತೂ Mirage 2000 ಯುದ್ಧ ವಿಮಾನ ಆಗಿದೆ, ಆದರೆ ಇದು ಬಹಳಷ್ಟು ಹಳೆಯದಾಗಿದೆ. ಇಂಥದ್ರಲ್ಲಿ ಭಾರತವು ಇದನ್ನು ತಗೊಂಡ್ರೂ ಕೂಡ ಬಹುತೇಕ 4ರಿಂದ 5 ವರ್ಷಗಳಷ್ಟೇ ಇವು ನಡೆಯಬಹುದು. ಬಹಳ ಅಂದ್ರೂ 6ರಿಂದ 7 ವರ್ಷದವರೆಗೂ, ಇದಕ್ಕಿಂತ ಹೆಚ್ಚು ಇವು ನಡೆಯುವುದೇ ಇಲ್ಲ. ಅಂದರೆ ಇದನ್ನು ಖರೀದಿ ಮಾಡುವುದಕ್ಕಾಗಿ ಭಾರತವು ಇದರಲ್ಲಿ ಹಣ ಏನು ಖರ್ಚು ಮಾಡುತ್ತಿದೆ ಅದು ಕೇವಲ 5-6 ವರ್ಷಗಳವರೆಗೂ ಅಷ್ಟೇ ಇರಲಿದೆ. ಅದರ ನಂತರ ಅದು ವೇಸ್ಟ್. ಇಂಥದ್ರಲ್ಲಿ ಅರ್ಧ ಜನರ ಅಭಿಪ್ರಾಯ ಏನಂದ್ರೆ, ಭಾರತಕ್ಕೆ ಆದಷ್ಟು ಈ ಡೀಲಿಂದ ದೂರನೇ ಇರಬೇಕು. ಹಾಗೇನೆ ಇದರ ಬಗ್ಗೆ ನನ್ನ ಅಭಿಪ್ರಾಯ ಏನಿದೆ ಅನ್ನೋದನ್ನ ಹೇಳೋದಾದ್ರೆ, ನೋಡಿ ಗೆಳೆಯರೆ, ನನ್ನ ಅಭಿಪ್ರಾಯ ಏನಂದ್ರೆ ಇಲ್ಲಿ ವಿಷಯ ಹಣದು ಇಲ್ಲ ಹಾಗೂ ಹಳೇದು ಹೊಸದು ಅನ್ನೋದರ ಬಗ್ಗೆ ಇಲ್ಲ, ಇಲ್ಲಿ ಮರ್ಯಾದೆಯ ವಿಷಯವಾಗಿದೆ. ಹೆಂಗಂದ್ರೆ, ಒಂದ್ ವೇಳೆ ಅನ್ಕೊಳ್ಳಿ ಗ್ರೀಸ್ ಏನು ತಗೊಳ್ಳಲಾರದೆ ನಮಗೆ ಇದನ್ನ ಫ್ರೀಯಲ್ಲಿ ಕೊಟ್ಟರು ಆಗ ಜಗತ್ತಿನಲ್ಲಿ ಏನು ಮೆಸೇಜ್ ಹೋಗ್ತದೆ ಅಂದ್ರೆ, ಭಾರತದ ವಾಯುಸೇನಾ ಇಷ್ಟೊಂದು ದೊಡ್ಡ ಕ್ರೈಸಿಸ್ ಅಲ್ಲಿ ಇದೆ, ಹಳೆಯ ಯುದ್ಧ ವಿಮಾನಗಳನ್ನ ಖರೀದಿ ಮಾಡಿ ತನ್ನ ಸೇನೆಯಲ್ಲಿ ಕೆಲಸ ನಡೆಸುತ್ತಿದೆ, ಇದರಿಂದ ಇವರ ವಾಯುಸೇನೆಯು ಬಹಳ ವೀಕ್ ಇದೆ ಅಂತ ಅನ್ಕೋತಾರೆ. ಇಂಥದ್ರಲ್ಲಿ ಕೆಲವು ವರ್ಷಗಳಲ್ಲಿ ನಾವೇನು ಜಗತ್ತಿನ 4ನೇ ಶಕ್ತಿಶಾಲಿ ಸೇನೆಯ ಮುಖಾಂತರ ನಮ್ಮ ಪ್ರತಿಷ್ಠೆಯನ್ನ ಕಾಯಂ ಮಾಡಿದ್ದೀವಿ, ಅದರ ಮೇಲೆ ಒಂದು ಕಳಂಕ ಬರಬಹುದು. ಅದಕ್ಕಾಗಿ ಭಾರತಕ್ಕೆ ಈ ಡೀಲನ್ನ ಈ ಸಮಯದಲ್ಲಿ ಎಕ್ಸೆಪ್ಟ್ ಮಾಡಬಾರದು. ಯಾಕಂದ್ರೆ ಈ 18 ಹಳೆಯ ಯುದ್ಧ ವಿಮಾನ ಖರೀದಿ ಮಾಡುವುದಕ್ಕಾಗಿ ಏನ್ ಹಣ ಬಳಸ್ತಿದ್ದೀವಿ ಅದರಲ್ಲಿ ನಾವು 4ರಿಂದ 5 ರಾಫೇಲ್ ಅನ್ನ ಆರಾಮಾಗಿ ಖರೀದಿಸಬಹುದು. ಹಾಗೂ ಹೊಸ ರಾಫೇಲ್ ಈ 18 ಯುದ್ಧ ವಿಮಾನಗಳಿಂದ ಬಹಳಷ್ಟು ಚೆನ್ನಾಗಿರಲಿದೆ. ಹಾಗೂ ಇವುಗಳು ಬರುವಂತ ದಶಕಗಳವರೆಗೂ ಭಾರತೀಯ ಸೇನೆಯಲ್ಲಿ ಸೇವೆಯನ್ನ ಮಾಡುತ್ತವೆ. ಸೊ ಗೆಳೆಯರೇ, ಇದು ನನ್ನ ಅಭಿಪ್ರಾಯವಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.